Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈ ವ್ಲಾಗು ಒಂದು ವಾರದ ಹಿಂದೆಯೇ ಶೂಟ್ ಮಾಡಿಟ್ಟಿರೋಂಥ ವ್ಲಾಗು, ಬಟ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನಮ್ಮನೇಲಿ ರಿಲೇಟಿವ್ಸ್ ಇದ್ದರು, ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅದಕ್ಕೋಸ್ಕರ ಇವತ್ತು ಒಟ್ಟಿಗೆ ಸೇರಿಸಿ ಒಂದು ವಾರದ ಪೂರ್ತಿ ವಿಡಿಯೋನ ಹಾಕ್ತಾಯಿದ್ದೀನಿ. ಇನ್ನು ಊರಲ್ಲಿ ಇವತ್ತು ಹಾಗೆ ನಾಳೆ ಜಾತ್ರೆ ಇದೆ, ಹಾಗಾಗಿ ಎಲ್ಲರೂ ಕೂಡ ಊರ ಕಡೆ ಹೊರಟಿದ್ದೀವಿ. ನಮ್ಮ ಅತ್ತೆ ಹಾಗೆ ನನ್ನ ಮೈದನ ಮಗಳು ಶಾನ್ವಿ ಎಲ್ಲ ಬಂದಿದ್ರಲ್ಲ, ಇವರೆಲ್ಲರನ್ನೂ ಕೂಡ ಕರ್ಕೊಂಡು ಊರ ಕಡೆ ಹೊರಟ್ವಿ. ಹೋಗ್ತಾ ದಾರಿಯಲ್ಲೇ ಶಾನ್ವಿಗೆ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಕೊಡಿಸ್ಬೇಕಾಗಿತ್ತು. ಹಾಗೆ ಅವಳಿಗೆ ಒಬ್ಬ ತಮ್ಮ ಕೂಡ ಇದ್ದಾನೆ, ಅವನಿಗೂ ಕೂಡ ಬಟ್ಟೆ ತೊಗೊಂಡು, ನಿಸ್ವಾರ್ಥಕ್ಕೂ ಕೂಡ ಒಂದೆರಡು ಟೀ ಶರ್ಟ್ಗಳನ್ನ ತೊಗೊಂಡೆ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ಮಾರ್ಚ್, ಏಪ್ರಿಲ್, ಮೇ ಬಂತು ಅಂದರೆ ಎಲ್ಲೆಲ್ಲೂ ಕೂಡ ಊರಹಬ್ಬಗಳು, ಜಾತ್ರೆಗಳು ನಡೀತಾನೆ ಇರುತ್ತೆ. ಅದೇ ರೀತಿ ನನ್ನ ತವ್ರ ಮನೆ ಹಾಗೆ ನನ್ನ ಹಸ್ಬೆಂಡ್ ಮನೆ ಇಬ್ಬರದೂ ಕೂಡ ಹತ್ರತ್ರನೇ ಇರುವಂಥದ್ದು. ಎರಡು ಊರಲ್ಲೂ ಒಂದೇ ಸಲ ಜಾತ್ರೆ ನಡೀತಾ ಇತ್ತು. ನನ್ನ ತವ್ರ ಮನೆ ಬಂದು ಮಣ್ಣೆ ಅನ್ನೋ ಊರು. ಇವಾಗ ಮಣ್ಣೆಯಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ, ಮನೆಗಳನ್ನೆಲ್ಲ ಬೇರೆಯವ್ರಿಗೆ ಕೊಟ್ಟಿದ್ದೀವಿ. ಬೆಂಗಳೂರಲ್ಲಿ ಇದ್ದಾರೆ ಎಲ್ಲರೂ ಕೂಡ. ಊರಲ್ಲಿ ಯಾರೇ ಇಲ್ಲದೇ ಇದ್ದರೂ ಕೂಡ ನಾವು ಹುಟ್ಟಿ ಓದಿದ್ದೆಲ್ಲ ಅದೇ ಊರಲ್ಲಾಗಿರೋದ್ರಿಂದ ವರ್ಷಕ್ಕೊಂದು ಸಲ ಜಾತ್ರೆಯಲ್ಲಿ ಹೋಗಿ ಎಲ್ಲ ದೇವ್ರುಗಳು ಪೂಜೆ ಮಾಡಿಸ್ಕೊಂಡು ಬರೋದು ಒಂದು ವಾಡಿಕೆ. ಹಾಗಾಗಿ ಎರಡೂ ಜಾತ್ರೆಗಳು ಒಟ್ಟಿಗೆ ಬಿದ್ದಿದ್ದರಿಂದ ಮೊದಲು ನನ್ನ ಹಸ್ಬೆಂಡ್ ಊರಲ್ಲೆಲ್ಲ ಜಾತ್ರೆ ಮುಗಿಸ್ಕೊಂಡು ಆನ್ the way ಬರ್ತಾನೆ ಪೂಜೆ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಸುತ್ತಮುತ್ತ ಹಳ್ಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ತವ್ರ ಮನೆ ಏನಿದೆ ಅಂದರೆ ಮಣ್ಣೆಯಲ್ಲಿ ತುಂಬ ದೊಡ್ಡ ಜಾತ್ರೆ ನಡೆಯುತ್ತೆ. ಸುಮಾರು 8 ದಿವಸ ಜಾತ್ರೆ ಇರುತ್ತೆ. ಪ್ರತಿದಿನ ಒಂದೊಂದು ದೇವ್ರಿಗೆ ಆರತಿ ಇರುತ್ತೆ. ಇನ್ನು ದೇವರು ಪ್ರತಿ ಮನೆಗೂ ಮಡ್ಲಕ್ಕಿಗೆ ಬರ್ತಾರೆ. ಜೊತೆಗೆ ಬಾಡೂಟ, ತೇರು, ಕಡೆ ಬರ್ಸೆ ಅಂತ 8 ದಿವಸ ಹಬ್ಬ ಮಾಡ್ತಾರೆ. ಇಲ್ಲಿ ಇನ್ನೇನು ನಾವು ಊರು ರೀಚ್ ಆಗ್ತಾ ಇದ್ವಿ. ಮಕ್ಕಳು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಕಾರಲ್ಲಿ ಪಾಪ ನಿದ್ದೆ ಮಾಡ್ತಾಯಿದ್ರು, ಎಬ್ಬಿಸ್ಬಿಟ್ಟು ಇವಾಗ ಸ್ನ್ಯಾಕ್ಸ್ ಕೊಡ್ಸಿದ್ದೀವಿ, ತಿಂತಾಯಿದ್ದಾರೆ. ಹಾಗೆ ಊರಿಗೆ ಸ್ವಲ್ಪ ತಿಂಡಿ ಎಲ್ಲ ತೊಗೊಬೇಕಾಗಿತ್ತು, ಅಲ್ಲೇ ಬೇಕ್ರಿ ಇತ್ತು, ಹಾಗಾಗಿ ಅಲ್ಲಿ ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿಸ್ತಾಯಿದ್ರು ನನ್ನ ಹಸ್ಬೆಂಡು. ಊರಲ್ಲಿ ಸುಮಾರು ಜನ ಮಕ್ಕಳಿದಾರಲ್ವ, ಹಾಗಾಗಿ ಇವ್ರು ಹೋಗಿದ ತಕ್ಷಣ ಎಲ್ಲರೂ ಬರ್ತಾರೆ, ಅವ್ರಿಗೆಲ್ಲ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ತಿಂಡಿ ತೊಗೊಂಡ್ವಿ. ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಇವಾಗ ಮತ್ತೆ ಊರ ಕಡೆ ಹೊರಟಿದ್ದೀವಿ. ಈ ಊರು ಏನು ನೋಡ್ತಾ ಇದ್ರೆ ಇದೇ ಮಣ್ಣೆ, ಅಂದರೆ ನನ್ನ ತವ್ರ ಮನೆ. ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಮುಂಚೆ ನಾವು ಚಿಕ್ಕವ್ರು ಇರುವಾಗೂ ಕೂಡ ಜಾತ್ರೆ ತುಂಬ ಚೆನ್ನಾಗೇ ಮಾಡ್ತಾಯಿದ್ರು. ಬಟ್ ಇವಾಗ ಯಂಗ್ಸ್ಟರ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಾದಮೇಲೆ ಇವಾಗ ಇನ್ನೂ ಜಾತ್ರೆ ಚೆನ್ನಾಗಿ ಮಾಡ್ತಾರೆ. ಅಲಂಕಾರಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ದೇವ್ರದ್ದಾಗಿರ್ಬೋದು ಅಥವಾ ರಥದ್ದಾಗಿರ್ಬೋದು, ಎಲ್ಲದದ್ದು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡುವಂಥದ್ದು ಎಲ್ಲ. ಹಾಗೆ ಜಾತ್ರೆನ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಅಂದರೆ ಅವಾಗಷ್ಟು ಫೆಸಿಲಿಟೀಸ್ ಇರಲಿಲ್ಲ, ಇವಾಗೆಲ್ಲ ಫೆಸಿಲಿಟೀಸ್ ಇದೆ, ಅದನ್ನೆಲ್ಲ ಉಪಯೋಗ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಊರಲ್ಲಿ ತೇರು ಎಳಿತಾರಲ್ಲ, ಆ ದಿವಸ ರಥೋತ್ಸವದ ದಿವಸ ತುಂಬ ಜನ ಇರ್ತಾರೆ. 7 ಹಳ್ಳಿ ಜನಗಳು ಕೂಡ ಇಲ್ಲಿ ಸೇರ್ತಾರೆ ಈ ಜಾತ್ರೆಗೆ. ನಾವು ರಥದ ದಿವಸ ಅಂದರೆ ತೇರು ಎಳೆಯೋ ದಿವಸ ಬರೋದಕ್ಕಾಗಲ್ಲ. ಮಾರನೇ ದಿವಸ ಕಡೆ ಪರ್ಸೆ ಅಂದರೆ ಕೊನೆ ದಿವಸದ ಜಾತ್ರೆ, ಅವತ್ತಿನ ದಿವಸ ಬಂದು ಎಲ್ಲ ದೇವ್ರುಗಳ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಮುಗಿಸಿದ ತಕ್ಷಣ ನೆಕ್ಸ್ಟು ನಮ್ಮೂರಿಗೆ ಹೋದ್ವಿ. ನಮ್ಮೂರಲ್ಲೂ ಕೂಡ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ವೀರ್ಗಾಸೆ, ಕೀಲು ಕುದುರೆ ಹಾಗೆ ಕುಣಿಯೋ ಗೊಂಬೆಗಳು ಎಲ್ಲದನ್ನು ಕೂಡ ಕರೆಸಿದ್ರು. ಜಾತ್ರೆ ಊರಬ್ಬ ಅಂದ್ರೇ ಹಾಗೆ ಅಲ್ವಾ, ಇಡೀ ಊರೂರೇ ಸಂಭ್ರಮಿಸುವಂಥ ಒಂದು ಹಬ್ಬ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಸಂಭ್ರಮ ಇರುತ್ತೆ, ನೆಂಟರುಗಳಿರ್ತಾರೆ. ವರ್ಷಕ್ಕೊಂದ್ಸಲ ಎಲ್ಲರೂ ಕೂಡ ಸೇರಿ ಮಾಡುವಂಥ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಹೆಚ್ಚಿಗೆ ಏನು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮೊಬೈಲ್ ಚಾರ್ಜಿಂಗ್ ತುಂಬ ಕಡಿಮೆ ಇತ್ತು. ಇದು ಹಬ್ಬ ಎಲ್ಲ ಆದಮೇಲೆ ಮಾರನೇ ದಿವಸ ಇನ್ನೇನು ನಾವು ಹೊರಟಿದ್ವಿ. ಇಲ್ಲಿ ಒಂದು ಹಾಗಲಕಾಯಿ ಗಿಡ ಹಾಕ್ಕೊಂಡಿದ್ದಾಳೆ ನನ್ನ ಓರ್ಗಿತ್ತಿ. ತುಂಬ ಚೆನ್ನಾಗಿ ಬಿಳಿ ಹಾಗಲಕಾಯಿ ಬಿಟ್ಟಿದ್ವು. ಇದು ಸ್ವಲ್ಪ ಕಹಿ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಹಾಕಿರೋದು ಸ್ವಲ್ಪನೇ, ಬಟ್ ತುಂಬ ಚೆನ್ನಾಗಿ ಹಾಗಲಕಾಯಿ ಎಲ್ಲ ಬಿಟ್ಟಿತ್ತು. ಇಲ್ಲಿ ನನ್ನ ಓರ್ಗಿತ್ತಿ ಹಾಗೆ ನನ್ನ ಮೈದನ್ನ ಹಾಲು ಕರಿತಾ ಇದ್ದಾರೆ ಹಸುದು. ಸಂಜೆ ಹಾಲು ಹಾಕುವಂಥ ಸಮಯ ಆಗ್ತಾ ಬಂತು. ಹಾಗೆ ನಾವು ಕೂಡ ಹೊರಟಿದ್ವಲ್ಲ, ನೀವು ಕೂಡ ಸ್ವಲ್ಪ ಹಾಲು ತೊಗೊಂಡೋಗಿ ಮನೆಗೆ ಅಂತ ಹೇಳಿದ್ರು. ನಾನು ಕೂಡ ಒಂದು ಬಾಟಲ್ಗೆ ಹಾಕ್ಕೊಂಡು ತೊಗೊಂಡು ಬಂದೆ. ಸೊ ಊರಿಂದ ಹೊರಟು ನಮ್ಮ ಮನೆಗೆ ವಾಪಸ್ ಬಂದ್ವಿ. ವಾಪಸ್ ಬಂದು ಒಂದು 3 ದಿವಸ ಬಿಟ್ಕೊಂಡು ಮತ್ತೆ ನಾವು ನನ್ನ ತವರು ಊರಿಗೆ ಅಂದರೆ ಮಣ್ಣೆಗೆ ಹೋದ್ವಿ. ಯಾಕಂದರೆ ಕಡೆ ಪರ್ಸೆ ಇತ್ತಲ್ವ, ಎಲ್ಲ ದೇವ್ರಿಗೂ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಇನ್ನು ಈ ಊರಲ್ಲಿ ಸುಮಾರು ಒಂದು 5-6 ದೇವಸ್ಥಾನಗಳಿದೆ. ಎಲ್ಲ ದೇವ್ರಿಗೂ ಕೂಡ ಪೂಜೆಯನ್ನು ಮಾಡಿಸ್ಬೇಕು. ಎಲ್ಲ ದೇವಸ್ಥಾನದಲ್ಲೂ ಪುರೋಹಿತರು ಇರ್ತಾರೆ, ಅವರೇ ಪೂಜೆ ಮಾಡಿಕೊಡ್ತಾರೆ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಅಂದರೆ ಇದು ರೋಡಲ್ಲೇ ಇಟ್ಟಿರುವಂಥದ್ದು ಕುಕ್ಲಮ್ಮ ಅಂತ. ಮಕ್ಕಳಿಗೆಲ್ಲ ಏನಾದರೂ ಅಮ್ಮ ಆದರೆ ಅಥವಾ ಏನಾದರೂ ಕೆಟ್ಟ ಕಾಯಿಲೆ ಬಂದರೆ ಅದೆಲ್ಲದಕ್ಕೂ ಕೂಡ ಇಲ್ಲಿ ಪೂಜೆ ಮಾಡಿಸ್ತಾರೆ, ಮೊಸರನ್ನೆಲ್ಲ ಹಾಕ್ಬಿಟ್ಟು. ಹಾಗಾಗಿ ಇಲ್ಲಿ ನಾವೇ ಪೂಜೆ ಮಾಡ್ಕೊಬೇಕು. ನಮ್ಮ ಚಿಕ್ಕಣ್ಣನ ಫ್ಯಾಮಿಲಿ ಬಂದಿದ್ದರು, ಅವರೇ ಕರ್ಕೊಂಡು ಹೋಗಿದ್ರು ನಮ್ಮನ್ನು ಕೂಡ. ನಾವೆಲ್ಲ ಒಟ್ಟಿಗೆ ಪೂಜೆ ಮಾಡ್ತಾಯಿದ್ದೀವಿ ಇಲ್ಲಿ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಕಾಲಿಡೋದಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಇಲ್ಲಿ ಬೇಗ ಬೇಗನೆ ಪೂಜೆ ಮುಗಿಸ್ಕೊಂಡು ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು. ಇನ್ನು ಈ ಮಣ್ಣೆ ಊರಲ್ಲಿ ಮಣ್ಣಮ್ಮ ದೇವಿ ತುಂಬ ಫೇಮಸ್ಸು, ಹಾಗೆ ಮೇಯ್ನ್ ದೇವರು ಮಣ್ಣಮ್ಮ ದೇವಿನೇ. ಹಾಗಾಗಿ ಈ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಬಂದ್ವಿ. ಅಲಂಕಾರ ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರತಿ ದಿವಸ ಒಂದೊಂದು ಅಲಂಕಾರ ಮಾಡ್ತಾರೆ. ನಿನ್ನೆ ತೇರಿತ್ತಲ್ವ, ಹಾಗಾಗಿ ತೇರಿನ ದಿವಸ ಮಾಡಿರೋ ಅಲಂಕಾರ ಇದು. ನಿನ್ನೆ ತೇರಿನ ದಿವಸ ಬರೋದಕ್ಕಾಗಿರಲಿಲ್ಲ ನಾವು, ಹಾಗಾಗಿ ಕಡೆ ಪರ್ಸೆ ದಿವಸ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಈಗ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮಾಡಿಸಿದ್ದಾಯಿತು. ಇವಾಗ ರಥದ ಬೀದಿಲಿ ನಿಂತ್ಕೊಂಡಿದ್ದೀವಿ. ನನ್ನ ಮಗ ಜ್ಯೂಸ್ ಬೇಕು ಅಂತಂದ, ಹಾಗಾಗಿ ಅವನಿಗೆ ಜ್ಯೂಸ್ ಕೊಡಿಸಿದ್ವಿ. ನಾವಿಲ್ಲಿ ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀವಿ ಎಲ್ಲ. ನನ್ನ ಮಗ ಚಿಕ್ಕವನಿರುವಾಗ ಆಟ ಸಾಮಾನು ಬೇಕು ಅನ್ನೋನು, ಬಟ್ ಇವಾಗ ಸ್ವಲ್ಪ ಬುದ್ಧಿ ಬಂದಿದೆಯಲ್ವ, ಸ್ವಲ್ಪ ದೊಡ್ಡವನು ಕೂಡ ಆಗಿದ್ದಾನೆ, ಹಾಗಾಗಿ ಏನು ಆಟ ಸಾಮಾನೆಲ್ಲ ಕೇಳಲ್ಲ. ಇನ್ನು ಜಾತ್ರೆಗೆ ಬಂದು ಪುರಿ ತಗೊಳ್ಳದೆ ಹೋಗೋಕ್ಕಾಗತ್ತಾ? ಪ್ರತಿಯೊಬ್ಬರು ಕೂಡ ಜಾತ್ರೆಗೆ ಬಂದರೆ ಪುರಿ ಮಂಡಕ್ಕಿಯನ್ನು ತಗೊಂಡು ಹೋಗೇ ಹೋಗ್ತೀವಿ. ಹಾಗಾಗಿ ನಾವು ಕೂಡ ತೊಗೊಂಡ್ವಿ. ತಗೊಂಡು ರಿಟರ್ನ್ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇವತ್ತು ರಾತ್ರಿ egg curry ಮಾಡ್ತಾಯಿದ್ದೀನಿ. ಎಗ್ ಕರಿಯನ್ನು ಯಾವ ರೀತಿ ಮಾಡ್ತೀನಿ ನಾನು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರಲ್ಲಿ ಒಂದೆರಡು ಈರುಳ್ಳಿ, 4 ಟೊಮ್ಯಾಟೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆನಂತರ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಕಾಯಕ್ಕಿಟ್ಕೊಂಡು ಆ ಎಣ್ಣೆಗೆ ಅರ್ಶಿನದ ಪುಡಿ, ಅಚ್ಕಾರದ ಪುಡಿ ಹಾಗೆ ಉಪ್ಪು ಮತ್ತು ಪೆಪ್ಪರ್ ಪೌಡ್ರ್ ಇದೆ ಅದನ್ನು ಕೂಡ ಹಾಕ್ಕೊಬೋದು. ಅದಾದಮೇಲೆ ನಾವು ಬೇಯಿಸಿ ಸಿಪ್ಪೆ ತೆಗೆದು ಅದ್ರ ಮೇಲೆ ಸ್ವಲ್ಪ ಕಟ್ಸ್ ಹಾಕಿರುವಂಥ ಎಗ್ಗನ್ನು ಈ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದೆಲ್ಲ ಚೆನ್ನಾಗಿ ರೋಸ್ಟ್ ಆಗೋ ರೀತಿ ಫ್ರೈ ಮಾಡಬೇಕು. ಜಾಸ್ತಿ ರೋಸ್ಟ್ ಮಾಡಬಾರ್ದು. ತುಂಬ ಜಾಸ್ತಿ ಅದನ್ನು ಫ್ರೈ ಮಾಡಿಬಿಟ್ರೆ ರಬ್ಬರ್ ಥರ ಆಗೋಗುತ್ತೆ ಎಗ್ಗು. ಹಾಗಾಗಿ ಮೀಡಿಯಮ್ಮಾಗಿ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಹಾಗೆ ಆ ಪುಡಿಗಳನ್ನೇನು ಹಾಕ್ತೀವಲ್ಲ, ಅರ್ಶಿನದ ಪುಡಿ, ಅಚ್ಕಾರದ ಪುಡಿ ಅದೆಲ್ಲದನ್ನು ಕೂಡ ತುಂಬ ಎಣ್ಣೆ ಕಾದ್ಮೇಲೂ ಕೂಡ ಹಾಕಬಾರ್ದು. ಎಣ್ಣೆ ಕಾಯೋದಕ್ಕಿಂತ ಮುಂಚೆನೇ ಹಾಕೋಬೇಕು. ತುಂಬ ಕಾದ್ಮೇಲೆ ಹಾಕಿದ್ರೆ ಸೀದೋಗ್ಬಿಡುತ್ತೆ ಆ ಮಸಾಲೆ ಎಲ್ಲ. ಹಾಗಾಗಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳಿ. ಸುಮಾರು ರೀತಿಯಲ್ಲಿ egg curry ಅಥವಾ ಎಗ್ ಮಸಾಲಾನ ಮಾಡ್ಕೊಬೋದು. ಇವತ್ತೊಂಥರ ಮಾಡ್ತಾಯಿದ್ದೀನಿ ನಾನು. ತುಂಬ ಸಿಂಪಲಾಗಿ ಯಾರು ಬೇಕಾದರೂ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿ ಇದು. ನಾವೇನು ರುಬ್ಕೊಂಡಿದ್ದೀವಲ್ಲ ಅದನ್ನು ರುಬ್ಬದೆ ಹಾಗೆ ಕೂಡ ನಾವು ಹಾಕ್ಕೊಳ್ಬೋದು. ಅಂದರೆ ಎಣ್ಣೆಗೆ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಮಾಡ್ಬೋದು. ರುಬ್ಬಿ ಮಾಡೋದ್ರಿಂದ ಬೇಗ ಆಗುತ್ತೆ ಅಂತ ಅಷ್ಟೇ. ಇವಾಗ ಎಗ್ನ ಫ್ರೈ ಮಾಡಿದ್ನಲ್ಲ, ಅದೇ ಎಣ್ಣೆ ಮಿಕ್ಕಿತ್ತು. ಆ ಎಣ್ಣೆಗೆ ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಅದಾದಮೇಲೆ ನಾವು ಗ್ರೈಂಡ್ ಮಾಡಿಟ್ಟಿರೋಂಥ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಟೊಮೆಟೊ ಪ್ಯೂರಿನ ಹಾಕ್ಕೊಂಡು ಅದರದ್ದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸೈಡಲ್ಲೆಲ್ಲ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಕಾಣಿಸ್ತಾ ಇದೆಯಲ್ವ ನಿಮಗೆ? ಈ ರೀತಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಸೇರಿಸ್ಕೋಬೇಕು. ಇದನ್ನು ನೀವು ಏನರ ಜೊತೆ ತಿಂತೀರಾ ಅಂದರೆ ಅನ್ನದ ಜೊತೆನಾ ಅಥವಾ ನೀವು ಚಪಾತಿ ಜೊತೆ ತಿಂತೀರಾ ಅನ್ನೋದನ್ನು ನೋಡಿಕೊಂಡು ನೀರನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ನೀರು ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಗರಂ ಮಸಾಲ ಪುಡಿ ಮತ್ತು ಪೆಪ್ಪರ್ ಪೌಡರ್ನ ಸ್ವಲ್ಪ ಹಾಕ್ಕೊಂಡು ನಿಮ್ಮ ರುಚಿಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನೀರನ್ನ ಸೇರಿಸ್ಕೊಬೇಕು. ನಾನು ಮಿಕ್ಸಿ ತೊಳೆದಿರುವಂಥ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇನ್ನೂ ಸ್ವಲ್ಪ ನೀರು ಬೇಕು ಅನಿಸ್ತು, ಹಾಗಾಗಿ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮುಚ್ಚಿಟ್ಟು ಕುದಿಸ್ಬೇಕು. ಅದ್ರ ಮಸಾಲದಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲನ ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂತಂದರೆ ಯಾವುದೇ ಗ್ರೇವಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಅಡುಗೆ ಆಗಿರ್ಬೋದು ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಎಗ್ ಕರಿಗೆ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಚಪಾತಿ ಜೊತೆಗೆ ಅನ್ನಕ್ಕೂ ಕೂಡ ಈ ಎಗ್ ಕರಿನ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಫ್ರೈ ಮಾಡಿಟ್ಟಿರೋವಂಥ ಎಗ್ಗನ್ನು ಈ ಕರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ತುಂಬ ತೆಳುವಾಯಿತು ಸಾರು ಅಥವಾ ಕರಿ ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಆ ಒಂದು ಕರಿಗೆ ಸೇರಿಸಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಸಾಂಬಾರು ಅಥವಾ ಗ್ರೇವಿ. ಹಾಗೆ ರುಚಿನೂ ಕೂಡ ಹಾಳಾಗೋದಿಲ್ಲ. ನಿಮಗೆ ಕಡಲೆ ಹಿಟ್ಟು ಸೇರಿಸೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಈರುಳ್ಳಿ ಟೊಮೆಟೊ ರುಬ್ತೀರಲ್ಲ, ಆವಾಗನೇ ಒಂದು 5-6 ಗೋಡಂಬಿಯನ್ನು ಅದಕ್ಕೆ ಸೇರಿಸ್ಕೊಂಡು ಗ್ರೈಂಡ್ ಮಾಡಿ ಹಾಕಿದ್ರೂ ಕೂಡ ಗ್ರೇವಿ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ಆಲ್ಮೋಸ್ಟ್ ಈ ಕರಿ ರೆಡಿ ಆಗ್ತಾ ಬಂತು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ನೋಡಿ, ಗ್ರೇವಿ ಕನ್ಸಿಸ್ಟೆನ್ಸಿ ಇವಾಗ ಗಟ್ಟಿಯಾಗಿದೆ. ಕಡಲೆ ಹಿಟ್ಟನ್ನು ನಾವು ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ಮೇಲೆ ಒಂದು 5 ನಿಮಿಷ ಇದು ಕುದ್ರೆ ಸಾಕಾಗತ್ತೆ. ಆಲ್ಮೋಸ್ಟ್ ಎಲ್ಲನೂ ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. 5 ನಿಮಿಷ ಇದು ಕುದ್ರೆ egg curry ರೆಡಿ ಆಗುತ್ತೆ. ತುಂಬ ಸಿಂಪಲ್ಲು, ಎಲ್ಲ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ರುಬ್ಬಿ ಮಾಡುವಂತಹ ಗ್ರೇವಿ ಇದು. ನಿಮಗೆ ಆ ರೀತಿ ಮಾಡೋದಕ್ಕೆ ಇಷ್ಟ ಇರಲಿಲ್ಲ ಅಂತಂದರೆ ಸಪ್ರೇಟಾಗಿ ಎಣ್ಣೆಗೆನೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಈರುಳ್ಳಿ ಬೆಂದ ಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡಿಕೊಂಡು ಕೂಡ ಮಾಡ್ಬೋದು.
ಇವಾಗ ನಾನು ಚಪಾತಿ ಜೊತೆ egg curryನ ಸರ್ವ್ ಮಾಡಿದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿವರೆಗೂ ವಿಡಿಯೋನ ಮಾಡಿದ್ದೆ, ಅದಾದಮೇಲೆ ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಮಾಡೋದಕ್ಕಾಗಲಿಲ್ಲ. ಅದಾದ 3 ದಿವಸಕ್ಕೆ ನಮ್ಮ ದೊಡ್ಡಣ್ಣನ ಫ್ಯಾಮಿಲಿ ಮನೆಗೆ ಬಂದಿದ್ದರು. ದೊಡ್ಡಣ್ಣನ ಫ್ಯಾಮಿಲಿ ಜೊತೆಗೆ ನಮ್ಮ ಜಾಕ್ ಕೂಡ ಮನೆಗೆ ಕರ್ಕೊಂಡು ಬಂದಿದ್ವಿ ನಾವು. ಒಂದು ನಾಯಿ ಮನೇಲಿದ್ದರೆ ಎಲ್ಲಿಗೂ ಕೂಡ ಅವ್ರಿಗೆ ಒಂದಿನ ಹೋಗಿ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವ್ರಿಗೂ ಕೂಡ ಹಾಗೆ ಆಗ್ತಾಯಿತ್ತು. ನಮ್ಮ ಅತ್ತಿಗೆಗೆ ರಜೆ ಇದ್ದರೂ ಕೂಡ ಅವರು ಎಲ್ಲಿಗೂ ಬರೋದಕ್ಕಾಗ್ತಾ ಇರಲಿಲ್ಲ, ನಮ್ಮ ಮನೆಗೂ ಕೂಡ ಬರೋದಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ಸಲ ಕಾರಲ್ಲಿ ಹೋಗಿ ನಾಯಿನೂ ಕರ್ಕೊಂಡು ಬಂದುಬಿಟ್ವಿ ನಮ್ಮ ಮನೆಗೆ, ಒಂದೆರಡು ದಿವಸ ಇದ್ಬಿಟ್ಟು ಹೋಗ್ತಾರೆ ಅಂತ. ನನ್ನ ಮಗನೂ ಫುಲ್ಲು ಖುಷಿ, ಹಾಗೆ ಜಾಕ್ ಕೂಡ ತುಂಬಾ ಖುಷಿಯಾಗಿದ್ದ. ಇಲ್ಲಿ ಒಂಥರ ವಾತಾವರಣ ಬೇರೆ ಥರನೇ ಇತ್ತಲ್ವ, ಅವನು ನಾರ್ಮಲಾಗಿ ಮನೆಗಳು, ಬಿಲ್ಡಿಂಗ್ಗಳು, ಗಾಡಿ ಎಲ್ಲ ನೋಡಿ ನೋಡಿ ಬೇಜಾರಾಗಿ ಹೋಗಿತ್ತು. ಅದಕ್ಕೂ ಇಲ್ಲೊಂಥರ ಏನೋ ಟ್ರಿಪ್ಪಿಗೆ ಬಂದಿದ್ದೀನಿ ಅನ್ನೋ ಫೀಲ್ ಇತ್ತು ಅದಕ್ಕೆ. ಚೆನ್ನಾಗಿ ಓಡಾಡಿಕೊಂಡು ಇತ್ತು. ಕೆಲವು ನಾಯಿಗಳು ಎಷ್ಟು ಗಲಾಟೆ ಮಾಡ್ತವೆ, ಎಷ್ಟು ಗಲೀಜು ಮಾಡ್ತವೆ ಮನೇನ, ಆದರೆ ಈ ನಾಯಿ ಮಾತ್ರ ಪಾಪದ್ದು ಅಂತಲೇ ಹೇಳಬೇಕು. ಏನು ಒಂಚೂರು ಗಲಾಟೆ ಆಗಲಿ ಅಥವಾ ಮನೆ ಗಲೀಜು ಮಾಡೋದು, ಅದನ್ನು ಕೀಳೋದು, ಕಡಿಯೋದು ಏನೂ ಮಾಡಲಿಲ್ಲ. ನನ್ನ ಮಗ ಅಂತೂ ಇದ್ದಿದ್ದಷ್ಟು ದಿನವೂ ಚೆನ್ನಾಗಿ ಎಂಜಾಯ್ ಮಾಡ್ದ. ಇನ್ನು ನಮ್ಮ ಅಣ್ಣನ ಫ್ಯಾಮಿಲಿ ಅಷ್ಟೇ ಅಲ್ಲದೆ ನಮ್ಮ ಅತ್ತೆ ಫ್ಯಾಮಿಲಿ ಜೊತೆಗೆ ನಮ್ಮ ಆಂಟಿ ಅವರೆಲ್ಲರೂ ಕೂಡ ಬಂದಿದ್ದರು. ಹೋಳಿಗೆ ಊಟ ಎಲ್ಲ ಮಾಡಿದ್ವಿ. ಬಟ್ ನಾನು ತುಂಬ ಬ್ಯುಸಿ ಇದ್ದಿದ್ದರಿಂದ ಯಾವುದು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಮಧ್ಯಾಹ್ನ ಕೊನೆ ದಿವಸ ಹೊರಡೋ ದಿವಸ ಮಾವಿನ ಹಣ್ಣು ತೊಗೊಂಡು ಬಂದಿದ್ವಿ. ಹಾಗಾಗಿ ಮಾವಿನ ಹಣ್ಣಲ್ಲಿ ಲಸ್ಸಿ ಮಾಡಿದ್ವಿ. ಅದನ್ನೊಂದನ್ನು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸಖತ್ತಾಗಿತ್ತು. ಮಾವಿನ ಹಣ್ಣು ಸೀಸನ್ ಬಂದಿದೆ. ಆ ಸೀಸನಲ್ಲಂತೂ ಮಿಲ್ಕ್ ಶೇಕ್ ಆಗಿರ್ಬೋದು, ಮ್ಯಾಂಗೋ ಮಿಲ್ಕ್ ಶೇಕ್ ಆಗಿರ್ಬೋದು, ಮ್ಯಾಂಗೋ ಲಸ್ಸಿ ಆಗಿರ್ಬೋದು, ಖಂಡಿತ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಸಖತ್ ಚಿಲ್ಲಾಗಿ ಸೂಪರಾಗಿತ್ತು ಟೇಸ್ಟು. ಇನ್ನು ನಮ್ಮ ಮನೆ ಪಕ್ಕದವರು ದೇವ್ರು ಕರೆಸಿದ್ರು, ಅವ್ರು ನಮ್ಮನ್ನು ಕೂಡ ಕರೆದಿದ್ರು. ನಾವು ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಕೊನೆಯದಾಗಿ ಇಲ್ಲಿ ಸ್ವಲ್ಪ ದೇವ್ರು ಕುಣಿಸ್ತಾಯಿದ್ರು, ಅದನ್ನೆಲ್ಲ ನೋಡಿ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಸಾಯಂಕಾಲನೇ ಆಂಟಿ ಹಾಗೆ ನಮ್ಮ ಅಣ್ಣನ ಫ್ಯಾಮಿಲಿ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ಇನ್ನೇನು ಅವರು ಕೂಡ ಎಲ್ಲ ರೆಡಿಯಾಗಿದ್ರು ಹೊರಡೋದಕ್ಕೆ. ಹಾಗೆ ಇಲ್ಲಿ ದೇವ್ರು ಕರೆಸಿದ್ರಲ್ಲ, ಅದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಒಂಥರ ಸಮ್ಮರ್ ವೆಕೇಷನ್ ಎಲ್ಲಿಗೂ ಹೋಗದೇ ಇದ್ದರೂ ಕೂಡ ಮನೇಲೇ ಎಲ್ಲರೂ ಫ್ಯಾಮಿಲಿ ಸೇರಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮಗೂ ಕೂಡ ತುಂಬ ಖುಷಿ ಆಯಿತು, ಹಾಗೆ ಅವರು ಖುಷಿ ಪಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.